ಬಹಳ ಅದ್ದೂರಿಯಾಗಿ ಯಶಸ್ವಿಯಾದಂತ ಕಾರ್ಯಕ್ರಮ ಮಾಡಿ ಬಹಳ ನನಗೂ ಸಂತೋಷ ಆಯ್ತಂದ್ರ, ನಾವೆಲ್ಲ ಮೊದಲಿಂದ ಹೇಳ್ಕೊತಿರ್ತಿದ್ವಿ, ಎಲ್ಲರೂ ನಾವೆಲ್ಲರೂ ಈ ಕ್ಷೇತ್ರದಲ್ಲಿರುವಂತ ಜನ, ಈ ತಾಲೂಕಲ್ಲಿರುವಂತ ಜನ, ಈ ಜಿಲ್ಲೆಯಲ್ಲಿರುವಂತ ಜನ ಎಲ್ಲರೂ ಅಣ್ತಂಬರಿತ ಒಂದಾಗಿ ಒಕ್ಕಟ್ಟಾಗಿ ಬಾಳ್ಬೇಕು, ನಮ್ಮಲ್ಲಿ ವ್ಯತ್ಯಾಸ ಭೇದ ಭಾವ ಬರಬಾರ್ದು ಅಂತೇಳಿ ನನ್ನ ಆಸೆ ಇತ್ತು. ಇವತ್ತು ದೇವ್ರ ದಯದಿಂದ ಅದು ಅಂದ್ರೆ ಅಂದ್ರೆ ಇವತ್ತು ಅನುಕೂಲ ಆಯ್ತದ. ಯಾಕಂದ್ರೆ ಎಲ್ಲ ಕೂಡಿ ಅಷ್ಟು ಸಮಾಜದವ್ರು ಕೂಡ ಒಂದೇ ವೇದಿಕೆ ಮೇಲೆ ತರಬೇಕು. ಎಲ್ಲ ಏನು ಮಾನ ಅಂದ್ರೆ ಪುರುಷ ಪುಣ್ಯಾತ್ಮದಾರು ಅವ್ರಿಗೆಲ್ಲ ಒಂದು ಗೌರವ ಸಲ್ಲಿಸ್ಬೇಕಂತೇಳಿ ಇವತ್ತು ಅದ್ದೂರಿ ಕಾರ್ಯಕ್ರಮ ಮಾಡಿದವ್ರು ಗೌರವ ಸಲ್ಲಿಸಿದ್ರು. ಅದಕ್ಕೆ ನಾವೆಲ್ಲರೂ ಇದೇ ತರ ಒಂದಾಗಿದ್ರೆ ಸಮಾಜದಲ್ಲಿ ಅಥವಾ ತಾಲೂಕಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ಯಾವತ್ತೂ ಸಮಸ್ಯೆ ಬರ್ದಂಗೆ ನಾವು ಅಂತಂದ್ರೆ ಬಹಳ ಬದುಕ್ತೀವಿ. ಅದಕ್ಕೆ ಈ ಕಾರ್ಯಕ್ರಮ ಬಹಳ ಖುಷಿ ತಂದೈತೆ ನನಗೆ. ಯಾಕಂದ್ರೆ ಇವತ್ತು ಯಾಕಂದ್ರೆ ಬೆಳಗ್ಗಿಂದ ಕಾರ್ಯಕ್ರಮ ಅಂದ್ರೆ ಕೆಲವೊಂದು ಯಾಕಂದ್ರೆ ಒಂದೆರಡು ಅಡಚಣೆಗಳು ಬಂದ್ಬಿಟ್ಟು ಯಾಕಂದ್ರೆ ಇವತ್ತಿನ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡುವಂತ ಪರಿಸ್ಥಿತಿ ನಿರ್ಮಾಣ. ಯಾಕಂದ್ರೆ ನಿನ್ನೆ ನಮ್ಮ ಶಿವಾಪುರದ ನನ್ನ ತಮ್ಮನ ಸಂಬಂಧಿಸಿದಂತ ಶಿವನಗೌಡ ಪಾಟೀಲ್ ನಿಧನರಾದರು. ನಿನ್ನ ಪಾಪ ಅವ್ರು ಯಾಕಂದ್ರೆ ಅಚಾನಕ್ ಸಣ್ಣ ವಯಸ್ಸಲ್ಲಿ ನಿಧನ ಆದ್ರು. ಇವತ್ತ ನಮ್ಮಂದ್ರೆ ದೊಡ್ಡ ಅಕ್ಕರು ಅವರು ಇವತ್ತು ನಿಧನ ಆದ್ರು ಬೆಳಿಗ್ಗೆ. ಅದಕ್ಕೆ ಜಲ್ದಿ ಕಾರ್ಯಕ್ರಮ ಮುಗಿಸಿ ಈ ಕಾರ್ಯಕ್ರಮ ಬಹಳ ಮಂದಿ ಫೋನ್ ಮಾಡಿ ಕಾರ್ಯಕ್ರಮ ಮಾಡೋದು ಬೇಡ, ಕ್ಯಾನ್ಸಲ್ ಮಾಡು ಅಂತೇಳಿ. ಇಲ್ಲ, ನಾವೆಲ್ಲ ಯಾಕಂದ್ರೆ ಪುಣ್ಯಾತ್ಮ ಜಯಂತಿ ಉಪಯೋಗಿಸಿ ಇಟ್ಕೊಂಡಿದ್ವಿ, ಅದಕ್ಕೆ ಕಾರ್ಯಕ್ರಮ ರದ್ದು ಮಾಡೋದು ಬೇಡ ಅಂತೇಳಿ ಇವತ್ತೆಲ್ಲ ಕಾರ್ಯಕ್ರಮ ಯಶಸ್ವಿ ಆಗಾಕ ತಾವೆಲ್ಲ ಏನ್ ನಮ್ಮ ಇಡೀ ಕ್ಷೇತ್ರ ಮತ್ತು ಮೂಡಲಿ ಗೋಕಾಕ್ ತಾಲೂಕಿನಿಂದ ಬಂದು ತಾವೆಲ್ಲ ಈ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ಯಶಸ್ವಿ ಮಾಡಿದಕ್ಕೆ ತಮಗೆ ಮತ್ತೊಂದ್ಸಲ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೀನಿ ಎಲ್ಲರೂ ತಮಗೆ. ಯಾಕಂದ್ರೆ ಅಂತ ಇಂಥ ಕಾರ್ಯಕ್ರಮ ನಡಿಬೇಕು. ಯಾಕಂದ್ರೆ ನಾವೆಲ್ಲರೂ ಪ್ರತಿ ಸಲ ಬರ್ತಿದ್ರು ಅಂದ್ರೆ ಒಂದ್ಸಲ ಚೆನ್ನಮ್ಮ ಜಯಂತಿ ಮಾಡ್ತಿದ್ವಿ, ಒಂದ್ಸಲ ಕನಕ ಜಯಂತಿ ಮಾಡ್ತಿದ್ವಿ, ಭಗೀರಥ ಜಯಂತಿ, ಅಂಬೇಡ್ಕರ್, ಬಸವಣ್ಣವ್ರ ಜಯಂತಿ, ಈ ಎಲ್ಲಾ ಸಮಾಜದ ಜಯಂತಿ ಮಾಡ್ಕೊತ ಬರ್ತಿದ್ವು. ಅದಕ್ಕೆ ನಾನು ಎಲ್ಲರೂ ಹಿರಿಯರ ಜೊತೆ ಮಾತಾಡ್ನಿ. ಯಾಕಂದ್ರೆ ನಾವೆಲ್ಲರೂ ಮಾಡ್ಕೋತಾರೆ ಅಂದ್ರೆ ಅದಕ್ಕೆ ಮತ್ತೆ ತಿಂಗಳಿಗಂಟ್ಲೆ ಟೈಮ್ ಬೇಕು, ಮಂದಿಗೆ ಹಗಲೆಲ್ಲ ಕರೆದು ಅದು ಅಡಚಣೆ ಆಗ್ತೈತಿ. ಅದಕ್ಕೆಲ್ಲ ಕೂಡ ಒಂದೇ ಮಾಡೋಣ ಅಂದಿದ್ದಕ್ಕೆ ಎಲ್ಲರೂ ಹ್ಞೂ ಅಂತ ಕೇಳಿ ಇವತ್ತು ಎಲ್ಲರೂ ಅಷ್ಟು ಸಮಾಜದ ಮುಖಂಡರು ಸೇರಿ ಎಲ್ಲ ಪುಣ್ಯಾತ್ಮ ಇವತ್ತು ಗೌರವ ಸಲ್ಲಿ ಸಲ್ಲಿಸಿ ಇವತ್ತು ಆ ಕಾರ್ಯಕ್ರಮ ಯಶಸ್ವಿ ಮಾಡಿದ್ವಿ. ಪ್ರತಿ ಸಲ ನಂದು ವಿನಂತಿ ಅಂದ್ರೆ ಆಯಾ ತಾರೀಕಿಗೆಲ್ಲ ಜಯಂತಿಗಳು ಪುಣ್ಯ ಕಾರ್ಯಕ್ರಮ ಆಗ್ತಾವ. ಅದ್ರ ನಂತರ ನಾವೆಲ್ಲರೂ ಇದೇ ಒಂದು ಅಂದ್ರೆ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗೋ ಚಲೋ. ಯಾಕೆ ಪ್ರತಿ ಸಲ ನಾವೆಲ್ಲ ಸಮಾಜನ ಕೂಡಿಸಿ ಇದೇ ತರ ನಾವು ಕಾರ್ಯಕ್ರಮ ಮಾಡಿದಾತಂದ್ರ ಸಮಾಜಕ್ಕೊಂದು ಗೌರವ ಬರ್ತೈತಿ. ನಮ್ಮ ಎಲ್ಲರೂ ಅಂತಂಬೈತೆ ಒಂದಾಗಿ ಕೂಡಿ ಬಾಳಾಕ ಬದುಕಾಕ ನಮ್ಮಲ್ಲಿ ವ್ಯತ್ಯಾಸ ಇದ್ರು ಭಿನ್ನ ಮರ್ತ ಕೇಸ್ ಎಲ್ಲರೂ ಅಣ್ತಂಬೈತೆ ಒಂದಿರ್ತೀವಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಈ ಕಾರ್ಯಕ್ರಮ ಹಿಂಗ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೇವೆ. ಎಲ್ಲರಿಗೂ ಒಪ್ಪಿಗೆ ಐತ್ರಿ? ಯಾಕಂದ್ರೆ ನವೆಂಬರ್ದಾಗ ಮಾಡ್ಬೇಕು. ಯಾಕಂದ್ರೆ ನಾವು ತಾಯಿ ಭುವನೇಶ್ವರಿ ರಾಜ್ಯೋತ್ಸವ ಕಾರ್ಯಕ್ರಮ ಮೂಡಲಿಗೆಯಲ್ಲಿ ಬಹಳ ಅದ್ದೂರಿಯಾಗಿ ಮಾಡ್ತಿದ್ರು ನಮ್ಮ ಮೂಡಲಿ ಜನ. ಅದನ್ನು ಮಾಡೋಣ ಅಲ್ಲಿ ಎಲ್ಲ ಸೇರಿ ಒಂದೊಂದು ರಾಜ್ಯೋತ್ಸವ ಬಂತು, ಎಲ್ಲ ಪುಣ್ಯಾತ್ಮ ಜಯಂತಿ ಬಂತು, ಅದಕ್ಕೆ ಅವ್ರು ಗೌರವ ಕೊಟ್ಟು ಮಾಡ್ತೇವೆ. ಅದಕ್ಕೆ ಪ್ರತಿ ಸಲ ನವೆಂಬರ್ದಾಗ ಎಲ್ಲನೂ ಕೂಡ ಇದೇ ತರ ಮುಂದುವರ್ಸ್ಕೊಂಡು ಹೋಗುವಂತ ಈ ಪರಂಪರೆ, ಈ ಕಾರ್ಯಕ್ರಮನ ಇದನ್ನ ಹಿಂಗ ಮುಂದುವರ್ಸ್ಕೊಂಡು ಹೋಗೋಣ ಅಂತೇಳಿ ತಮ್ಮಲ್ಲಿ ಈ ಮುಖಾಂತರ ನಾವು ವಿನಂತಿ ಮಾಡ್ಕೋತೀನಿ. ಮತ್ತೆಲ್ಲರೂ ಈಗ ಇಲ್ಲಿ ಸೇರಿದಂತ ನಾವೆಲ್ಲ ತಾವೆಲ್ಲರೂ, ಯಾಕಂದ್ರೆ ನನಗೆ ಬಹಳ ಖುಷಿ ಆಗ್ತೈತೆ. ಯಾಕಂದ್ರೆ ತಾವೆಲ್ಲರೂ ಈ ಭಾಗದಲ್ಲಿರುವಂತ ಎಲ್ಲ ಸಮಾಜದ ಜನ, ಎಲ್ಲ ಮುಖಂಡರು ಎಲ್ಲರೂ ನಮಗಂದ್ರೆ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ತಾವೆಲ್ಲರೂ ನಮ್ಗೆ ಆಶೀರ್ವಾದ ಮಾಡ್ಕೊತ ಬಂದಿದ್ರಿ. ನೀವೆಲ್ಲರೂ ಈ ಕ್ಷೇತ್ರದ ಜನ, ನೀವೆಲ್ಲರೂ ನನಗೆ ಆಸ್ತಿ ಇದ್ದಂಗೆ ನೀವು, ನನಗಂದ್ರೆ ಶಕ್ತಿ ಇದ್ದಂಗೆ ನೀವು. ನಿಮ್ಮ ಆಸ್ತಿ ನಿಮ್ಮ ಶಕ್ತಿ ಮುಖಾಂತರ ಇವತ್ತಿಗೆ ಹೆಚ್ಚು ಕಮ್ಮಿ ಬೆಳಗಾವಿ ಜಿಲ್ಲೆ ಎಲ್ಲ ಗೆದ್ದಂಗೆ ಆಯ್ತಂದ್ರೆ ಹೆಚ್ಚು ಕಮ್ಮಿ ಎಲ್ಲ ಗೆದ್ಕೊಂಡ್ಬಿಟ್ಟಿದ್ರು, ನಿಮ್ಗೆಲ್ಲ ಗೊತ್ತೈತಿ. ಅದು ನಿಮ್ಮಂದ್ರೆ ನಿಮ್ಮ ತಾಕತ್ತು, ನಿಮ್ಮ ಶಕ್ತಿಯಿಂದ ಹೆಚ್ಚು ಕಮ್ಮಿ ಮೊನ್ನೆ ಒಂದು ಲಾಸ್ಟ್ ಉಳಿದಿತ್ತು, ಅದನ್ನು ಗೆದ್ಕೊಂಡ್ಬಿಟ್ಟಿದೀವಿ. ಇಡೀ ಜಿಲ್ಲೆಯಲ್ಲಿರುವಂತಹ ಎಲ್ಲ ಸಂಘ ಸಂಸ್ಥೆ ನಿಮ್ಮ ಆಶೀರ್ವಾದದಿಂದ ನಮ್ಮ ಗುಂಪಿಗೆ ನಮ್ಮ ಒಂದು ಹಂತಕ್ಕೆ ಬಂತು. ಅದಕ್ಕೆ ಬರಾಕ್ ಮೂಲ ಕಾರಣ ಅಂದ್ರೆ ಈ ಕ್ಷೇತ್ರದ ಅರಭಾವಿ ಕ್ಷೇತ್ರದ ಜನ ಇರ್ಬೋದು, ಗೋಕಾಕ್ ಕ್ಷೇತ್ರದ ಜನ ಇರ್ಬೋದು, ಯಂಕನಬಳ್ಳಿ ಕ್ಷೇತ್ರದ ಜನ ಇರ್ಬೋದು, ಇಡೀ ಜಿಲ್ಲೆ ಜನ ಇರ್ಬೋದು, ನೀವೆಲ್ಲರೂ ನಮಗೆ ಶಕ್ತಿ ಕೊಟ್ಟ ನಂತರ ಸಣ್ಣದೊಂದು ಪ್ರಾರಂಭ ಮಾಡಿ ಮೊದಲೊಂದು ಸಣ್ಣ ಬ್ಯಾಂಕ್ ಇತ್ತು, ಮತ್ತೊಂದು ಟಿ ಎಫ್ ಸಿ ಎಂ ಎಸ್ ಬಂತು, ಎ ಪಿ ಎಂ ಸಿ ಬಂತು, ಎಲ್ಲ ಗೆಲ್ಕೋತ ಗೆಲ್ಕೋತ ಡಿ ಸಿ ಸಿ ಬ್ಯಾಂಕು ನಿಮ್ಮ ಆಶೀರ್ವಾದದಿಂದ ನಮ್ಮಂದ್ರೆ ಇದಕ್ಕೆ ಬಂದು ಅನುಕೂಲ ಆಯ್ತು. ಅದಕ್ಕೆ ನಿಮ್ಮ ಶಕ್ತಿ, ನಿಮ್ಮ ಆಶೀರ್ವಾದ ಯಾವತ್ತೂ ಕಡಿಮೆ ಆಗಬಾರ್ದು. ಯಾಕಂದ್ರೆ ಬಹಳ ಸಲ ಏನಾಗ್ತೈತೆ ಅಂದ್ರೆ ಅಧಿಕಾರ ಹಂಚುವೊಳಗ ಕೊಡತ್ನಾಗ ಎಲ್ಲರಿಗೂ ಕೊಡಕ್ ಆಗುದಿಲ್ಲ. ಯಾಕಂದ್ರೆ ಯಾರ್ಯಾರಿಗೂ ಒಬ್ಬರಿಗೆ ಕೊಡಕ್ ಆಗ್ತೈತೆ. ಅದಕ್ಕೆ ದಯಮಾಡಿ ಯಾರು ಅಸಮಾಧಾನ ಆಗಿ ನನಗೆ ಅಧಿಕಾರ ಸಿಗದಿಲ್ಲ, ನಿನಗೆ ಸಿಗದಿಲ್ಲ ಅಂತೇಳಿ ಹಿಂಗೆ ಯಾರು ಬೇಜಾರು ಮಾಡ್ಕೊಂಡು ಹೋಗಬಾರ್ದು. ಯಾಕಂದ್ರೆ ಯಾಕಂದ್ರೆ ಒಂದೊಂದು ಸೀಟ್ ಇರ್ತಾವು, ಎಲ್ಲ ಒಂದೊಂದು ನಿಮ್ಗೆಲ್ಲ ಈ ವೇದಿಕೆ ಮುಖಾಂತರ ಹೇಳ್ತೀವಿ, ನಿಮ್ಗೆಲ್ಲರೂ ಆಶೀರ್ವಾದ, ನಿಮ್ಗೆಲ್ಲರೂ ಅಂದ್ರೆ ಒಂದೇನು ನಿಮ್ಮ ಶಕ್ತಿ ನಮಗೆ ಕೊಟ್ಟಿದ್ರಿ, ಅದರ ಮುಖಾಂತರ ಹೆಚ್ಚು ಕಮ್ಮಿ ಸಹಕಾರಿ ಇಲಾಖೆ ಒಳಗೆ ಹೆಚ್ಚು ಕಮ್ಮಿ ಎಲ್ಲ ನಮ್ಮ ಕಂಟ್ರೋಲ್ ಬಂದ್ಬಿಟ್ಟು ಎಲ್ಲ ಬ್ಯಾಂಕ್ ಇತ್ತು. ಈ ರಾಜ್ಯದಿಂದ ಎಷ್ಟು ಮಂದಿ ಪ್ರತಿನಿಧಿ ಅದಾರ ಅಂತ ನಿಮ್ಗೆ ಗೊತ್ತಿರಲ್ಲ. ಎಸ್ ಎಲ್ ಡಿ ಬಿ ಅಂತೇಳಿ ಸ್ಟೇಟ್ ಬೆಂಗಳೂರು ಬಂದು ಡೈರೆಕ್ಟ್ ಇರ್ತೈತೆ, ಅದು ನಮ್ಮ ರಾಜಾಪುರದವ್ರ ಬೈರುಗಳು ಅಂದ್ರೆ ಹೋಗಿ ಅಂದ್ರೆ ಇಲೆಕ್ಟ್ ಆಗಿ ಹೋಗಿದಾರ. ಅಂದ್ರೆ ಅದು ನಮ್ಮ ಸಂಸ್ಥಾ ಅಂದ್ರೆ ಮುಖಾಂತರ. ಇನ್ನು ಮಾರ್ಕೆಟಿಂಗ್ ಫೆಡರೇಷನ್ ಇರ್ತೈತೆ, ಅದು ಸ್ಟೇಟ್ ಲೆವೆಲ್ ಡೈರೆಕ್ಟರ್, ಅದಕ್ಕೂ ರವಿ ಎಲ್ಗಾರ್ ಅಂತೇಳಿ ಸೌದತ್ತಿ ಕಳಿಸಿರ್ತು. ನಿಮ್ಮೆಲ್ಲರ ಆಶೀರ್ವಾದ ಕೆ ಎಂ ಎಫ್ಗೆ ನಾನು ಡೈರೆಕ್ಟ್ ಆಗಿ ನಾ ಹೋಗಿರ್ತಾನೆ, ಅಂದ್ರೆ ನಾ ಹೋಗಿರ್ತಾನೆ. ಜಗದೀಶ್ ಕವಟಗಿಮಠ ಅವ್ರನ್ನ ಯೂನಿಯನ್ದಿಂದ ಕಳಿಸಿರ್ತೇವೆ. ಅಂದ್ರೆ ಹೀಗೆ ಈಗ ಮುಂದೆ ಡಿ ಸಿ ಎಸ್ ಬ್ಯಾಂಕ್ ಅಪೆಕ್ಸ್ ಬ್ಯಾಂಕಿಗೆ ಮತ್ತು ನಮ್ಮವರೊಬ್ಬರು ಹೋಗ್ತಾರೆ. ಅಂದ್ರೆ ಇಡೀ ರಾಜ್ಯದಲ್ಲೂ ಎಲ್ಲಾ ಸಂಘ ಸಂಸ್ಥೆ ನಮ್ಮ ಡೈರೆಕ್ಟರ್ ಕಂಟ್ರೋಲ್ ಇರ್ತಾವು, ಜಿಲ್ಲಾ ಒಳಗೆ ಇರ್ತಾವ. ಇದಕ್ಕೆ ಮೂಲ ಕಾರಣ ಅಂದ್ರೆ ನಿಮ್ಮ ಶಕ್ತಿ, ನಿಮ್ಮ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾವು ಬೆಳೆದಿದ್ದೀವಿ. ಈ ಶಕ್ತಿ ಆಶೀರ್ವಾದ ಯಾವತ್ತೂ ನಿಮ್ದು ಕಡಿಮೆ ಆಗಬಾರ್ದು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ವ್ಯತ್ಯಾಸ, ಸಮಸ್ಯೆ, ಭಿನ್ನಾಭಿಪ್ರಾಯ ನಮ್ಮಲ್ಲಿ ಇದ್ದೇ ಇರ್ತಾವ. ಖರೆ ಇದ್ದನು ಅವನಲ್ಲೇ ಸರಿ ಮಾಡ್ಕೊಂಡು ಏನೇ ಜಗಳಿದ್ರು ಸಮಸ್ಯೆ ಅಲ್ಲೇ ಬಿಡೋದು ನಾ ಏನಲ್ಲ, ಅಧಿಕಾರ ಎಲ್ಲರೂ ಕೊಡಕ್ಕಾಗಲ್ಲ. ಆದ್ರೆ ಒಂದಿನ ಎಲ್ಲರೂ ಕೊಡುವಂತ ಅವಕಾಶ ದೇವ್ರ ನಮಗೆ ಕೊಡ್ತಾನೆ. ಅದಕ್ಕೆ ಮುಂದಿನ ದಿನಮಾನದಾಗ ಅದನ್ನೆಲ್ಲ ಮಾಡ್ಕೊಂಡು ಹೋಗೋಣ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು. ಮತ್ತು ಇವತ್ತು ಮೂಡಲಗಿಯಲ್ಲಿ ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಆಯಿತು. ಅದಕ್ಕೆ ನಾವೆಲ್ಲ ಪುಣ್ಯಾತ್ಮ ಅಂದ್ರೆ ಎಲ್ಲ ಅಷ್ಟು ಹೆಚ್ಚು ಕಮ್ಮಿ ಇಪ್ಪತ್ತೆಂಟು ಸಮಾಜದ ಅಂದ್ರೆ ಎಲ್ಲ ಪುಣ್ಯರ ಮಹಾತ್ಮರಿಗೆ ನಾವು ಗೌರವ ಸಲ್ಲಿಸಿದ್ವಿ. ಎಲ್ಲ ಸಮಾಜದಾಗ ಹತ್ರ ಎಲ್ಲಾನು ಕರೆದು ವೇದಿಕೆ ಮ್ಯಾಗ ಎಲ್ಲ ಸಮಾಜದ ಎಲ್ಲಾನು ಕರೆಯಕ ಸಮಾಜದಿಂದ ಎರಡು ಮೂರು ಜನ ಮುಖಂಡರು ಕರೆದ ಕೇಸ್ ಕುಣಿಸ್ ಕೇಸ್ ಅಂದ್ರೆ ಅವ್ರು ಗೌರವ ಕೊಡ್ತಾ ಇದ್ದೀವಿ. ಅದಕ್ಕೆ ನಾವು ಮುಂದಿನ ದಿನಮಾನದಾಗ ಇದೇ ತರ ನವೆಂಬರ್ ತಿಂಗಳಲ್ಲಿ ರಾಜ್ಯೋತ್ಸವ ಹಿಡ್ಕೊಂಡ್ಬಿಟ್ಟು ಎಲ್ಲ ಪುಣ್ಯಾತ್ಮ ಜಯಂತ್ಯೋತ್ಸವ ಮಾಡುವಂತ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗುವಂತ ಪ್ರಾಮಾಣಿಕ ಪ್ರಯತ್ನ ಕೆಲಸ ನಾವೆಲ್ಲ ಮಾಡ್ತೀವಿ. ನಿಮ್ಮ ಆಶೀರ್ವಾದದಿಂದ ಇನ್ನೂ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಕೆಲಸ ಈ ಭಾಗದಲ್ಲಿರುವಂತ ನಮ್ಮೆಲ್ಲ ರೈತರಿರ್ಬೋದು ಅಥವಾ ನಮ್ಮೆಲ್ಲ ಜನ ಇರ್ಬೋದು, ನಿಮ್ಮೆಲ್ಲರಿಗೂ ನಿಮ್ಮ ಇಚ್ಛೆ, ನಿಮ್ಮ ಅನುಕೂಲ ಪ್ರಕಾರ, ನಿಮ್ಮ ಆಸೆ ಏನೈತಿ ಅದ್ರ ಪ್ರಕಾರ ನಾವು ಪ್ರಾಮಾಣಿಕವಾಗಿ ಈ ಭಾಗದಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ದಯಮಾಡಿ ಯಾರ ಅಂದ್ರೆ ವ್ಯತ್ಯಾಸ ಸಮಸ್ಯೆ ಇದ್ರೆ ಯಾವುದೂ ಅದನ್ನ ದೊಡ್ಡ ಮಾಡಿ ಹೋಗ್ಬೇಡ್ರಿ. ಯಾಕಂದ್ರೆ ನಾವೆಲ್ಲ ಕೂಡಿ ಮೊದಲಿಂದ ಇದ್ದವ್ರದು ಒಂದೊಂದ್ಸಲ ಏನೋ ಅಸಮಾಧಾನ ಆಯ್ತೈತಿ ಅಥವಾ ನಮ್ಮ ಕಡೆ ತಪ್ಪಾಯ್ತೈತಿ, ನಿಮ್ಮ ಕಡೆ ತಪ್ಪಾಯ್ತೈತಿ, ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೋದ್ರೆ ಏನೂ ಸಮಸ್ಯೆ ಬರೋದಿಲ್ಲ. ಅದಕ್ಕೆ ಹಂಗೆ ಮಾಡ್ಕೊಂಡು ಹೋಗುವಂಥ ಕೆಲಸ ನಾವು ಮಾಡ್ತೀವಿ. ಅದಕ್ಕೆ ಎಲ್ಲರೂ ಗಟ್ಟಿಯಾಗಿ ನಮ್ಮ ಜೊತೆ ಇರ್ರಿ. ಯಾಕಂದ್ರೆ ನಾವು ಹೇಳಿಲ್ಲ, ಈಗ ಬೆಳಗಾವಿ ಜಿಲ್ಲಾ ನಿಮ್ಮ ಆಶೀರ್ವಾದದಿಂದ ಎಲ್ಲ ಗೆಲ್ಲಿಸ್ಕೊಟ್ಟಿದ್ದೀರಿ. ಇನ್ನೂ ನಿಮ್ಮ ಆಶೀರ್ವಾದ ಶಕ್ತಿ ಹಿಂಗ ನಮ್ಮಾಗಿತ್ತಂದ್ರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೆ ರಾಜ್ಯದೊಳಗೂ ಸ್ವಲ್ಪ ಗೆಲ್ಲುವಂತ ಪ್ರಯತ್ನ ಮಾಡೋದು. ನಾವು ಎಲ್ಲರೂ ಗೆಲ್ಲಕ್ ಆಗೋದಿಲ್ಲ, ಸ್ವಲ್ಪ ಭಾಗನ ಗೆದ್ಕೊಂಡ್ರೆ ನಿಮ್ಮೆಲ್ಲರೂ ಶಕ್ತಿ ನನಗೆ ಕೊಟ್ರೆ ಅಲ್ಲಿಯೂ ಅಂತ ಮಾಡುವಂತ ಕೆಲಸ ಮಾಡ್ತೀವಿ. ಅರ್ಧ ಶಕ್ತಿ ನಮಗೆ ಬಂತಂದ್ರ ನಿಮ್ಗೆ ಬೇಕಾದಂತ ಕೆಲಸಗಳು ಏನ್ ಮಾಡಕ್ಕೆಲ್ಲ ಬಹಳ ಅನುಕೂಲ ಆಗ್ತೈತಿ. ಅದಕ್ಕೆ ತಾವೆಲ್ಲರೂ ದಯಮಾಡಿ ಈ ಭಾಗದಲ್ಲಿರುವಂತ ಎಲ್ಲಾ ಸಮಾಜ ಮುಖಂಡ್ರೆ, ಯಾಕಂದ್ರೆ ನಾನು ಯಾಕಂದ್ರೆ ಯಾರಿಗೂ ವ್ಯತ್ಯಾಸ ಮಾಡೋದಿಲ್ಲ, ಯಾವ ಸಮಾಜ ಯಾವ ಜಾತಿ ವ್ಯತ್ಯಾಸ ಮಾಡಿದ್ರೆ ಎಲ್ಲರೂ ನಮ್ಮವರು, ನಮ್ಮ ಅಂತಮ್ರ ಈ ಭಾವನೆದಿಂದ ಹೋಗ್ತೀವಿ. ನಮ್ ಯಾವತ್ತಲೂ ನಮ್ಮ ತಲೆಯಾಗಿ ಯಾವ ಸಮಾಜ ಯಾವ ವ್ಯಕ್ತಿಗೆ ಕೆಟ್ಟ ಮಾಡ್ಬೇಕನ್ನೋ ಶಬ್ದ ಯಾವತ್ತೂ ಬರೋದಿಲ್ಲ ನಮಗೆ. ಎಲ್ಲ ಕರ್ಕೊಂಡು ಮಾಡ್ಕೊಂಡು ಹೋಗ್ತಿರ್ತೀವಿ. ನಾ ಹೇಳಲ್ಲ, ಎಲ್ಲೋ ವ್ಯತ್ಯಾಸ ಆಗಿದ್ರು.